ಲಕ್ಷಕ್ಕೆ 2 ಲಕ್ಷ, 10 ಲಕ್ಷಕ್ಕೆ 2 ಲಕ್ಷ
10 ಲಕ್ಷಕ್ಕೆ 2 ಲಕ್ಷ ತಹಸೀಲ್ದಾರ್ ಮುಖಾಂತರ ಬಿಡ್ತಾರೆ. ನಾನು ಇವಾಗ ಅವ್ರು ಹೇಳ್ತಾರೆ, ಈಗ 40 ಲಕ್ಷ ರಿಲೀಸ್ ಆಗಿದೆಯಪ್ಪ, ಅದರಲ್ಲಿ ನಾನು ಯಾರು ಕೊಡ್ಲಿ ಯಾರಿಗೆ ಬಿಡ್ಲಿ, ಒಂದು ಕೆಲಸ ಮಾಡ್ತೀನಿ ಯಾರಿಗೆ ಕೊಡ್ಲಿ ಅಂತ ಕೇಳ್ತಾರೆ. ಇವ್ರು ಎಲ್ಲಾರು ನನ್ನ ಮೇಲೆ ಪ್ರೆಷರು. ನಾನು ಹೇಳ್ತೀನಿ ಒಂದು ಕೆಲಸ ಮಾಡಿ ಸರ್, ಪಾಪ ಇವ್ರು ಹೇಳ್ತಾರೆ ನಾನು 2 ಲಕ್ಷ ಕೊಟ್ಬಿಡ್ತೀನಿ, ನಂಗೆ ದುಡ್ಡು ರಿಲೀಸ್ ಮಾಡಿಸಿ ಅಂತ. ಯಾರೋ ಊನಾರ್ದವರು, ಸರ್ ಒಂದು ಕೆಲಸ ಮಾಡಿ ವಸ್ತ್ರಪೇಟದು ಊನಾರದ್ದು ಮಾಡಿಸಿ 2 ಲಕ್ಷ ಅವ್ರು ಕೊಡ್ತೀನಿ ಅಂತವ್ರೆ, AC ಕಳಿಸ್ತೀನಿ ಅಂತ ಹೇಳಿದ್ದೀನಿ, ಆಡಿಯೋ ಇಟ್ಟಿದ್ದೀನಿ, ವಿತ್ ಫೋಟೋ ಸಮೇತ ಇಟ್ಟಿದ್ದೀನಿ,
ನಿಮಗೆ ಅದು ಪ್ಲೇ ಮಾಡಿ,
ಎಲ್ಲ ಕೊಡ್ತೀನಿ. ನಮ್ಮ ಹುಡುಗರು ನಿಮ್ಗೆ ಎಲ್ಲರಿಗೂ ಮೊಬೈಲ್ ಕಳಿಸ್ತಾರೆ. ಮತ್ತೆ ಇವಾಗ ಈ ಒಡವೆದಿದೆಯಲ್ಲ ತಗೊಂಬಂದು ನಾವು ಕಂಪ್ಲೇಂಟ್ ಮಾಡಿದ್ಮೇಲೆ ತಗೊಂಬಂದು ವಿಡಿಯೋ ನಾನು ಉಂಡಿನಲ್ಲಿ ಇಟ್ಬಿಟ್ಟು ಉಂಡಿನ ಕೈ ಮುಗಿತಾರೆ, ಇವು ಇಟ್ಟಿದ್ದೀನಿ.
ಆಡಿಯೋ ಒಂದು ಪ್ಲೇ ಮಾಡಿದ್ರೆ ಚೆನ್ನಾಗಿರುತ್ತೆ.
ಹಾ,
ಅಲ್ಲಿ ಹಂಗೆ ಪ್ಲೇ ಮಾಡಿ ಆಡಿಯೋ, ಇದ್ರ ಕಮಿಷನ್ ಆಡಿಯೋ. ನೀವು ಕಂಪ್ಲೇಂಟ್ ಕೊಡಲ್ವಾ ಕಮಿಷನ್ ವಿಚಾರಕ್ಕೆ?
ಈಗ ಸ್ಟೇಷನ್ಗೆ ಹೋದ್ರೆ ಏನ್ ಹೇಳ್ತಾರೆ, ಇದು ನಾವು ಕಂಪ್ಲೇಂಟ್ ತಗೊಳಕ್ ಬರಲ್ಲ, ಇದು ನಿಮ್ಮ ಮುಜರಾಯಿ ಸೇರಿದ್ದು, ಮುಜರಾಯಿ DC ಕೊಡಿ ಅಂತಾರೆ. ಇದೆಲ್ಲ ಒಂದು ಚೈನ್ ವರ್ಕ್ ಎಲ್ಲ ಆಗ್ತಾ ಇದ್ದಾಗ ನಾವ್ ಯಾರು ಕೊಟ್ಟರು ನ್ಯಾಯ ಸಿಗ್ತಾ ಇಲ್ಲ ನಮ್ಗೆ. ಏನಂದ್ರೆ ಬಿಲ್ಲು ಕ್ರಿಯೇಟ್ ಮಾಡಿರೋದು ಅವರು, ಬಿಲ್ನ ಫಾರ್ಮ್ ಮಾಡಿರೋದು ಅವರು. ಈಗ 6 ಜನ ತಂಡವಾಗಿ,
ಈಗ ಕಮಿಷನ್ ಕೊಟ್ಟವರು ಇದ್ದಾರ, ನೀವು ಕೊಟ್ಟಿದ್ದೀರಾ 2 ಲಕ್ಷ ಕೊಟ್ಟಿದ್ದೀರಾ ಅವ್ರಿಗೆ, 10 ಲಕ್ಷ ನೀವು
ಇವ್ರು ಮಾಮೂಲಿ, ಇವ್ರಿಗೆ 10 ಲಕ್ಷ ರಿಲೀಸ್ ಆಗ್ಬೇಕಾದ್ರೆ 2 ಲಕ್ಷ ಕೊಡ್ಲೇಬೇಕು
ಎಷ್ಟು ಜನ ಕೊಟ್ಟಿದ್ದಾರೆ ಅದೇ ತರ? ಈಗ
ಮೇಡಮ್. ಪ್ರತಿ ಸಲ ಇದೇ ಆಗ್ತಾ ಇರೋದು, ಪ್ರತಿ ಸಲ ಎಲ್ರಿಗೂ ಹಂಗೇನೆ. ಕೇಳಿ ಇವ್ರಿಗೆ 10.5 ಲಕ್ಷ ಲೈಟಿಂಗ್ಸ್ ಹಾಕಿರೋದು, ನೀನ್ 10.5 ಲಕ್ಷ ಹಾಕಮ್ಮ, 3 ಲಕ್ಷ ಕೊಟ್ರೆ ಕೊಡ್ತೀನಿ ಅಂತ ಹೇಳ್ತಾರೆ ಇವ್ರಿಗೆ. ಪಾಪ ಇವ್ರು ಎಲ್ಲಿಂದ ಬರ್ತಾರೆ? ಈಗ ತಾಯಿ ಬಂದು ಕಣ್ಣಲ್ಲಿ ನೀರ್ ಹಾಕ್ತಾವ್ರೆ, ನಾನು ಸೂಸೈಡ್ ಮಾಡ್ಕೊಳ್ತೀನಿ, ನನಗೆ ಈ ಮಟ್ಟಕ್ಕಾದ್ರೆ. ಅವ್ರಿಗೆ ನಿನ್ನೆ ಏನಾಗಿದೆ, ಇದಕ್ಕೋಸ್ಕರ ಏನ್ ಮಾಡ್ತಾರೆ, ಏಕಾಏಕಿ ಅಧಿಕಾರಿಗಳನ್ನೇ ಚೇಂಜ್ ಮಾಡ್ತಾರೆ ಇವರು. ಒಂದ್ ವರ್ಷಕ್ಕೆ ಒಂದು ಅಧಿಕಾರಿ ಇರಲ್ಲ. ಇವಾಗ ನಾವು ವಂಶ ಪರಂಪರೆಯಿಂದ ಕರಗ ನಡ್ಸ್ಕೊಂಡ್ ಬಂದಿದ್ದೀರಿ, ಇಲ್ಲಿ ಏನಾಗುತ್ತೆ ಏನಾಗುತ್ತೆ ಹೋಗುತ್ತೆ ಅಂತ ಹೊಸ ಅಧಿಕಾರಿಗಳಿಗೆ ಹೆಂಗ್ ಗೊತ್ತಾಗುತ್ತೆ ವಿಷಯ ಹೇಳಿ ಸರ್? ಈಗ ನಮ್ಮ ದೇವಸ್ಥಾನದಲ್ಲಿ 10 ಅಂಗಡಿ ಇದೆ ಸರ್, 10 ಅಂಗಡಿ ಇದೆ. ಒಂದ್ ಅಂಗಡಿಗೆ ಕಮ್ಮಿ ಅಂದ್ರೆ ಒಂದು 13,000 12,000 ಅಂತ ಫಿಕ್ಸ್ ಮಾಡಿದ್ದಾರೆ. ಮತ್ತೆ ದೇವಸ್ಥಾನ ಆಸ್ತಿಗಳಿದೆ, ಅದೆಲ್ಲ ನಮ್ಮನ್ನ ಮಾತಾಡಕ್ಕೂ ಬಿಡಲ್ಲ, ಅದೆಲ್ಲ ಮುಜರಾಯಿ ಅವರೇ ಅವ್ರವ್ರ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ತಾರೆ. ಈ ಸಲ ಇಷ್ಟೆಲ್ಲ ಗೊಂದಲ ಆಗಿರೋದಕ್ಕೆ ಮೂಲ ಕಾರಣ ನಮ್ಮ ದೇವಸ್ಥಾನದಲ್ಲಿ ನಮ್ಮ ಜನಾಂಗದಲ್ಲಿ PR Ramesh. ಇವ್ರು ಮುಜರಾಯಿ ಅಧಿಕಾರಿಗಳು, ಅವರು ಕಾಂಗ್ರೆಸ್ ಪಾರ್ಟಿನಲ್ಲಿ ಇದ್ದಾರೆ. ಹೋಗಿ ಹೋಗಿ ಹೇಳೋದು, ಮುಜರಾಯಿ ಅಧಿಕಾರಿಗಳ ಮೇಲೆ ಇದ್ ಮಾಡೋದು, ಒತ್ತಡ ತರೋದು, ದುಡ್ಡು ಕೊಡ್ಬೇಡ್ರಿ ನಾನು ನೋಡ್ಕೊಳ್ತೀನಿ ಅಂತ ಹೇಳೋದು.
ಆಡಿಯೋ ಪ್ಲೇ ಮಾಡಿ ಸರ್, ಹಂಗೆ ಫುಲ್ ಸೌಂಡ್ ಕೊಡಿ, ಆಡಿಯೋ ಪ್ಲೇ ಮಾಡಿ. ಕಮಿಷನ್ ಲೋಗದ ಮಧ್ಯೆ ಇಟ್ಬಿಡಿ, ಆಡಿಯೋ ಕೇಳಿಸ್ಕೊಳ್ಳಿ.
ಹಾರನು ವಸ್ತ್ರ ಇದೆ ಸರ್, ಹೂವಾರ.
ಲೈಟಿಂಗ್ ಹೋಗ್ಬಿಟ್ಟಲ್ಲ, ಈಗ ಅವ್ರು ಹೇಳ್ತಾರೆ ಬೇಡ ಅಲಗರ ಅಂದ್ರೆ ಏನ್ ಮಾಡೋದು?
ಓಕೆ.
ಹಾರನು ವಸ್ತ್ರ ಇದೆ ಸರ್, ಹೂವಾರ.
ಲೈಟಿಂಗ್ ಹೋಗ್ಬಿಟ್ಟಲ್ಲ, ಈಗ ಅವ್ರು ಹೇಳ್ತಾರೆ ಬೇಡ ಅಲಗರ ಅಂದ್ರೆ ಏನ್ ಮಾಡೋದು?
ಸರಿ ಲೈಟ್, ಸರಿ ಲೈಟಿಂಗ್ಸೇ ಮಾಡಿಸಿ ಸರ್.
ಹಾ
ಲೈಟಿಂಗ್ಸು ಹೂವ ಇದು ಹಾರ ಹಾರ.
ಹಾ ಹಾ
ಅದೇ ಇವರು ಯಾರೋ ನಾಗೇಂದ್ರ ಏನೋ ಬಂದಿದ್ದಲ್ಲ, ಅವ್ರ ಹೆಸರೇನು ಸರ್?
ಯಾರು ನಾಗೇಂದ್ರ?
ಅದೇ ಸರ್ ಇವನ್ ಬಂದಿದ್ದಲ್ಲ,
ಇವರು ತಹಸೀಲ್ದಾರ್
ಅವನ ಹೆಸರು ಬರ್ತಲ್ಲ, ಹೂವ ಹಾರ ಅವನ ಹೆಸರೇನು ಸರ್? ಹೂವ ಹಾರ ಅವನು.
ರವಿಚಂದ್ರ.
ರವಿಚಂದ್ರ, ರವಿಚಂದ್ರ.
ಇವರು.
ಅವ್ರು ಇವತ್ತು ನಾನ್ ಸರಿ ಫೋನ್ ಅಂದ್ರೆ
ಹ್ಞೂ ಸರ್. ಸರ್ ಸರ್ ಅವನ್ಗೇನ್ ಗೊತ್ತಾ, ಚೇತನ್ ಕೊಡ್ತಾ ಇದಾರೆ, ನಮಗ್ ಕೊಡ್ತಾ ಇಲ್ಲ ಅಂತ.
ಎಲ್ಲಿ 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 ಓ ಹೌದು.
ಹ್ಮ್.
ಅದ್ರಲ್ಲಿ ಈಗ ನಾವು ಈಗ ಬರೋದು ಒಂದ್ ಕಡೆ ದುಡ್ಡು, ಇನ್ನೊಂದ್ ಕಡೆ ಪ್ರಯಾಣ ಮಾಡಿ ನಾವು ಆರೋಪ ತಮ್ಮದಕ್ಕೆ ನಾವು ರಿಡಕ್ಷನ್ ಮಾಡಿದ್ವಿ ಅಂತ ಹೇಳ್ಬೇಕು, ಅದಕ್ಕೆ ಹೇಳೋದು.
ಹೌದು ಸರಿ. ಈಗ ಹೂನಾರದ್ದು ಜಾಸ್ತಿ ಪೆಂಡಿಂಗ್ ಇದೆ ಸರ್.
ಹಾ.
ಹೂನಾರದ್ದು 11.5 ಲಕ್ಷ ಏನೋ ಪೆಂಡಿಂಗ್ ಇದೆ.
ಆಯ್ತು ಆಯ್ತು.
ಹೂನಾರದ್ರಲ್ಲಿ ಮಾಡಿಸ್ಕೊಟ್ರೆ ನಾನು ನಾಳೆನೇ AC ಅವ್ರಿಗೆ 2 ಲಕ್ಷ ಡ್ರಾ ಮಾಡಿಸ್ಕೊಡ್ತೀನಿ.
ಹಾ.
ಅವ್ರ ಹತ್ರ ಮಾತಾಡ್ತೀನಿ ಹೂನಾರದ್ದು ಹತ್ರ.
ಇನ್ನು 10 ನಿಮಿಷ ಅಷ್ಟೇ ಇರುತ್ತೆ. ಈಗ ನಿನ್ನೆ 25, ಇವತ್ತು ಮೂರುವರೆ ನೋಂದಣಿ ಕೊಟ್ಟಲ್ಲ ಅಂತ ಈಗ 30 10 ಗಂಟೆ ಇದೆ.
ಹಾ ಸರ್.
ಅದರಲ್ಲಿ ಲೈಟಿಂಗ್ ಹೋಗಿ ಇವರು ನಾನು ಅನ್ಕೊಂಡಿದ್ದು ಲೈಟಿಂಗು ಇವು ಆರು ಕೊಡ್ದು.
ಹಾ. ಹಾ. ಹಾ.
ಆಮೇಲೆ ಒಂಚೂರು ಶ್ರೀಧರ್ ಕೊಟ್ಕೊಡುವ ಅಂತ ನಾನು
ಸರ್, ಶ್ರೀಧರ್ದು ಯಾವುದೇ ಕಾರಣಕ್ಕೂ ಇವಾಗ ಕೊಡಕ್ ಹೋಗ್ಬೇಡಿ.
ಅಲ್ಲ, ಆರಕ್ಕೆಲ್ಲ ಸ್ವಲ್ಪ ಕೊಡಿಲ್ವಲ್ಲ ಅವ್ನಿಗೆ.
ಶ್ರೀಧರ್ ಪರವಾಗಿಲ್ಲ, ಅವನ್ನೆಲ್ಲ ಡಿ 1.5 ತಿಂಗಳು ನಡೆಯುತ್ತೆ. ಅವನೆಲ್ಲ ಪ್ರಾವಿಷನ್ ಸ್ಟೋರ್ ಅಲ್ಲಿ ತರ್ತಾನಲ್ಲ.
ನಿನ್ನೆ ಮನೆ ಬಂದಲ್ಲ, ಬಸವ ಬಂದು ಕೂತಾನ.
ಹಾ.
ಒಂದು ಒಂದು ಒಂದ್ ಲಕ್ಷ 7 ರೂಪಾಯಿ ಕೊಡ್ತಾರೆ ಹೆಂಗ್ ಸರ್, ನೀವು 6 ಲಕ್ಷ ರೂಪಾಯಿ ಕೊಡಿದ್ರೆ.
ಇನ್ನಲ್ಲಿ ಇಂತೆಲ್ಲ ಕೊಡು, ಲಾಂಗ್ ಚಿನ್ನದ ಕೊಡು ಮಂಜು.
ಗ್ರೂಪಲ್ಲಿ.
ಹಾ. ಕರೆಸಿ ದೇವಸ್ಥಾನದಲ್ಲೇ ನಾವು ಚೆಕ್ ಮಾಡಿಸೋದು. ಇಲ್ಲೇ ಅಪ್ರೈಸರ್ನ ಕರೆಸಿ ಚೆಕ್ ಮಾಡೋದು. ಏನೇನ್ ದೇವಸ್ಥಾನದ ಇದೆಯೋ ಇಲ್ಲೇ ಚೆಕ್ ಮಾಡಿಸೋದು. ಇದನ್ನ ಹೊರಗಡೆ ತಗೊಂಡೋಗಂಗಿಲ್ಲ. ದೇವಸ್ಥಾನದ ಏನ್ ಒಡವೆ ಇದೆಯೋ ಯಾವುದು ಹೊರಗಡೆ ತಗೊಂಡೋಗಿಲ್ಲ, ಇಲ್ಲೇ ಚೆಕ್ ಮಾಡಬೇಕು ಪ್ರತಿಯೊಂದು. ಎಷ್ಟು ಟಚ್ ಇದೆ ನೋಡಿ. ಪೊಲೀಸ್ ಅವ್ರನ್ನ ಇಟ್ಕೋಬೇಕು ನಾವು, ಸ್ಥಳೀಯ ಪೊಲೀಸ್ ಅವ್ರನ್ನ ಇಟ್ಕೋಬೇಕು, EOನ ಇಟ್ಕೋಬೇಕು, ACನ ಇಟ್ಕೋಬೇಕು, ಅಪ್ರೈಸರ್ನ ಇಟ್ಕೋಬೇಕು. ದೇವಸ್ಥಾನದ ಏನೇ ಇದಿದ್ರು ಎಲ್ಲರನ್ನೂ ಇಟ್ಕೊಂಡು ನಾವು ಮಾಡಬೇಕು. ದೇವಸ್ಥಾನದಿಂದ ಹೊರಗಡೆ ತಗೊಂಡೋಗಂಗಿಲ್ಲ. ಅದು 10 ಗ್ರಾಮ್ ಆಗ್ಲಿ 2 ಗ್ರಾಮ್ ಆಗ್ಲಿ, ಗ್ರಾಮ್ ಲೆಕ್ಕ ಬರಲ್ಲ. ಇಲ್ಲಿಂದ ಯಾವುದು ಹೊರಗಡೆ ಒಡವೆ ತಗೊಂಡೋಗಂಗಿಲ್ಲ. ನಾವು ಚೆಕ್ ಮಾಡ್ಬೇಕಂದ್ರೆ ಎಲ್ಲರನ್ನು ಪೊಲೀಸ್ ಅವ್ರಿಗೂ ಮೆಸೇಜ್ ಕೊಡಬೇಕು. ನಾನ್ ಮಾಡ್ಸಿರೋದು ನೋಡಿ ಎಲ್ಲ ಪ್ರತಿಯೊಂದು. ಅಪ್ರೈಸರ್ ಇಲ್ಲೇ ಬರ್ತಾರೆ, ಮುಜರಾಯಿ ಅವ್ರ ಅಪ್ರೈಸರ್ ಬರಲ್ವಾ? ಅವತ್ತು ಇದ್ದಾರೆ, ಚಿನ್ನ ಚೆಕ್ ಮಾಡೋರು ಹುಂಡಿ ಎಣ್ಸಿದ ದಿವಸನೂ ಇದ್ದಾರೆ.
ಅವ್ರು ಹೇಳೋದು ಅಷ್ಟು ಸಿಕ್ಕಿದಾಗ ಸಂಜೆ 5 ಗಂಟೆ ಆಗಿತ್ತು.
ಆದ್ರೆ ಅವರು
ಆಮೇಲೆ ಬ್ಯಾಂಕ್ ಅವ್ರು ಫೋನ್ ಮಾಡ್ದು, ಬ್ಯಾಂಕ್ ಅವ್ರು.
ಹಾ.